ಗುರು ಮಾರ್ಗದರ್ಶಕ, ತೋರಿಸುವವ. ಆತನ ಮಾತುಗಳಲ್ಲಿ ಕತ್ತಲೆಯನ್ನು ಕಳೆಯುವ ಬೆಳಕಾಗಿರ್ತದೆ. ಅದಕ್ಕೆ ಕಾರಣ ಗುರುವಿನ ಅನುಭೂತಿ. ತನ್ನ ಬದುಕನ್ನೆಲ್ಲ ಸತ್ಯಕ್ಕಾಗಿ, ಶಾಂತಿಗಾಗಿ ಮೀಸಲಾಗಿಟ್ಟಂಥ ಮಹಾನುಭಾವ ಗುರು. ಅವನಿಗೆ ಯಾವ ಜಾತಿ, ಮತ, ಪಂಥ ಯಾವುದು ಇಲ್ಲ. ಗುರು ಅಂದರೆ ಒಂದು ಬಗೆಯ ಬೆಳಕಷ್ಟೆ. ಬೆಳಕಿಗೆ ಯಾವ ದೇಶ, ಭಾಷೆ, ಜಾತಿ, ಮತ ಇರ್ತದೆ. ಬೆಳಕ ಬೆಳಕ ಅಷ್ಟೆ. ಬೆಳಕಿನಲ್ಲಿ ಇದು ಶುದ್ಧವಾದ ಬೆಳಕ, ಇದು ಅಶುದ್ಧವಾದ ಬೆಳಕ, ಇದು ನಮ್ಮ ಬೆಳಕ, ಇದು ನಿಮ್ಮ ಬೆಳಕ ಅಂತೂ ಎಲ್ಲದ. ಬೆಳಕ ಇದು ಬೆಳಕ. ಬಡವರ ಮನೆಯೊಳಗಿದ್ದರೂ ಬೆಳಕ, ಶ್ರೀಮಂತರ ಮನೆಯೊಳಗಿದ್ದರೂ ಬೆಳಕ. ಬಡವರ ಮನೆಯ ಬೆಳಕ ಬಡ ಬಡವರದು, ಬಡತನದ ಬೆಳಕ. ಶ್ರೀಮಂತರ ಮನೆಯ ಬೆಳಕ ಬಹಳ ಅದ್ಭುತ. ಹೀಗೇನಾದರೂ ಇದೆಯೇನು? Light is light, whether it is in a cottage or a palace. ದೀಪ ದೀಪ, ಬೆಳಕ ಬೆಳಕ, ಎಲ್ಲಿದ್ರೇನು? ಹಾಗ ಒಬ್ಬ ಗುರು ಎಲ್ಲಿದ್ರೇನು? ಆತ ಬಡವನೋ ಶ್ರೀಮಂತನೋ, ಆತ ನಮ್ಮ ದೇಶದವನೋ ಹೊರದೇಶದವನು, ಪ್ರಶ್ನೆ ಇಲ್ಲ. ಗುರು ಅಂದ್ರೆ ಬೆಳಕಷ್ಟೆ, ಜ್ಞಾನದ ಬೆಳಕು. ಅಂಥ ಗುರು ಜಗತ್ತಿನಲ್ಲಿ ಅತ್ಯಂತ ಪೂಜ್ಯ. ಬೆಳಕಿನಷ್ಟು ಪೂಜ್ಯ ಯಾವುದು? ಅದು ಇಲ್ಲ, ಜಗತ್ತೆಲ್ಲ ಕತ್ತಲಲ್ಲಿ ಮುಳುಗಿ ಹೋಗ್ತದೆ. ಆದ್ದರಿಂದ ಬೆಳಕಿಗೆ ಅಷ್ಟು ಕಿಮ್ಮತ್.
ಹಾಗೆ ಗುರು ಬೆಳಕ, ಜ್ಞಾನದ ಬೆಳಕ, ಅವನಿಗೆ ಅಷ್ಟು ಕಿಮ್ಮತ್ತ, ಗೌರವ. ಎಷ್ಟು ಗೌರವಿಸಿದರು ಭಾರತೀಯರು ಮತ್ತು ಪಾಶ್ಚಿಮಾತ್ಯರು ಅಥವಾ ಪೌರ್ವಾತ್ಯರು ಅಂದರೆ ಅವನನ್ನು ವರ್ಣಿಸಿದರು. ಎಷ್ಟು ಚೆನ್ನಾಗಿ ವರ್ಣಿಸಿದರು ಅಂದರೆ, ಗುರು ಅಂದರೆ ಸಾಕ್ಷಾತ್ ಬ್ರಹ್ಮ ವಿಷ್ಣು, ಏನು ಅಲ್ಲಿಲ್ಲ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ. ಏನು ವರ್ಣ ಮಾಡ್ತಾರೆ. ಭಗವಂತನಿಗೆ ಎಷ್ಟು ಮಹತ್ವವೋ ಗುರುವಿಗೂ ಅಷ್ಟೇ ಮಹತ್ವ ಅಂತ ಭಾರತೀಯ ತತ್ವಜ್ಞಾನಿಗಳು ಬಣ್ಣಿಸಿದರು. ಅಷ್ಟು ಬೆಲೆ ಯಾಕೆ? ಒಂದೇ ಕಾರಣ, ಅವನಲ್ಲಿ ಜ್ಞಾನ ಆದ, ಜ್ಞಾನದ ದೀಪ ಉರಿತ ಆದ, ಆದ್ದರಿಂದ ಅದು ಶ್ರೇಷ್ಠಾತ ಶ್ರೇಷ್ಠ. ಆ ಬಳಿಕ ಶಿಷ್ಯ ಕನಿಷ್ಠ ಅಲ್ಲ, ಶಿಷ್ಯ ಬಹಳ ಶ್ರೇಷ್ಠ. ಶಿಷ್ಯನೇ ಇಲ್ಲದೆ ಇದ್ದರೆ ಅಲ್ಲೆಲ್ಲಿದೆ ಗುರು ಎಲ್ಲೇ? ಅಂಥ ಒಬ್ಬ ಶಿಷ್ಯ, ತಿಳಿಯಾದಂಥ ಮನಸ್ಸ, ತಿಳ್ಕೋಬೇಕನ್ನುವ ಭಾವ, ಅಷ್ಟೇ ಉತ್ಸಾಹ, ಇಂಥ ಒಬ್ಬ ಶಿಷ್ಯ ಅಂತೇವಾಸಿ. ಇಂಥ ಒಬ್ಬ ಶಿಷ್ಯ ಈ ಒಬ್ಬ ಗುರು ಕೂಡಿದ್ರೆ ಬೆಳಕ ಇನ್ನಷ್ಟು ಬೆಳಗ್ತಾ ಇರ್ತದ, ಜಗತ್ತ ಹಸನಾಗ್ತದ, ಅಂಥ ಜ್ಞಾನ ಹರಿತಾ ಇರ್ತದೆ ಇಬ್ಬರ ಮಧ್ಯದಲ್ಲಿ. ಹಾಗ ಈಗ ಗುರು ಇಲ್ಲೊಬ್ಬ ಶಿಷ್ಯ ಇಬ್ಬರು ಸಂಧಿಸಿದಾರ. ಶಿಷ್ಯ ಪ್ರಶ್ನೆ ಕೇಳ್ತಾ ಇದ್ದ, ಗುರುಗಳೇ, ನಾನು ಬದುಕಬೇಕು, ತೃಪ್ತಿಯಿಂದ ಬದುಕಬೇಕು, ಬದುಕಿನಲ್ಲಿ ಶಾಂತಿ ಸಮಾಧಾನಗಳನ್ನು ಪಡೀಬೇಕು, ಅದು ಆಗ್ತಾ ಇಲ್ಲ. ಜೀವನದಲ್ಲಿ ಕತ್ತಲೆ, ಒಮ್ಮೊಮ್ಮೆ ಏನು ಮಾಡಬೇಕು ಏನು ಮಾಡಬಾರ್ದು ಗೊತ್ತಾಗೋದಿಲ್ಲ. ಆದ್ದರಿಂದ ಕಷ್ಟಕ್ಕೆ ಈಡಾಗೋ ಪ್ರಸಂಗ ಬಹಳ. ಯಾವುದು ದಾರಿ, ಯಾವುದು ಸರಿಯಾದ ದಾರಿ, ಯಾವ ದಾರಿಯಿಂದ ಹೋದರೆ ನನ್ನ ಬದುಕು ಹಸನಾಗ್ತದೆ ಅಂತ ಒಮ್ಮೊಮ್ಮೆ ಮರೆತು ಹೋಗ್ತದೆ, ಗೊತ್ತಾಗೋದಿಲ್ಲ, ಎಡುತ್ತೇವಿ, ಮುಗ್ತೇವಿ.
ಕತ್ತಲೆ ಬೆಳಕಿದ್ರೆ ಕಾಣಿಸ್ತದೆ, ಕತ್ತಲಲ್ಲಿ ಹೆಂಗ ಕಾಣಿಸ್ತದೆ? ಎಡುತ್ತೇವಿ, ಮುಗ್ಗುತ್ತೇವಿ. ಜೀವನದ ದಾರಿ ತಪ್ಪಿ ಹೋಗ್ತದೆ, ಬದುಕೇ ಹಾಳಾಗ್ತದೆ. ಒಂದು ಕ್ಷಣ ಬದುಕು ಹಾಳಾಗ್ತದೆ, ಒಂದೇ ಕ್ಷಣ. ಏನನ್ನೋದೇ ಗೊತ್ತಾಗೋದಿಲ್ಲ ಒಂದು ಕ್ಷಣದಲ್ಲೇ. ಕಥೆ ನಿಮಗೆ ಗೊತ್ತದ, ರೇಣುಕ ಒಂದು ಕ್ಷಣ ಅಷ್ಟೇ, ಅಹಲ್ಯ ಒಂದೇ ಕ್ಷಣ. ಇಂಥ ಅನೇಕ ಕಥೆಗಳು ಪುರಾಣಗಳಲ್ಲಿ. ಸುಮ್ಮನೆ ನೋಡ್ದ, ಸೋತ, ಜೀವನ ಹಾಳಾಯ್ತು. ಒಂದು ಕ್ಷಣದ ಜಾರಿಕೆ ಬದುಕನ್ನ ನುಂಗಿ ಹಾಕ್ತ. ಒಂದ ಕ್ಷಣ ಅದ ಒಂದು ಇರ್ತದ, ಒಂದು ಸಣ್ಣದೊಂದು ಹಳ್ಳ. ಹಳ್ಳ ದಾಟೋದಕ್ಕ ಒಂದಿಷ್ಟು ಕಲ್ಲ ಇರ್ತಾವ, ಕಲ್ಲಿಟ್ಟಿರ್ತಾರೆ. ಕಲ್ಲಿನ ಮೇಲೆ ಹಾವಸೆ ಬೆಳೆದಿರ್ತದೆ. ದಾಟೋ ಮನುಷ್ಯ, ದಾಟುವ ಮನುಷ್ಯ ಆ ಕಲ್ಲಿನ ಮೇಲೆ ಹೆಜ್ಜೆ ಇಡಬೇಕು. ಆದರೆ ಬಹಳ ಸೂಕ್ಷ್ಮದು. ಯಾಕೆ ಬರಿಗಲ್ಲಲ್ಲ, ಕಲ್ಲಿನ ಮೇಲೆ ಹಾವಸೆ ಬೆಳೆದದೆ, ಅದರ ಮೇಲೆ ಹೆಜ್ಜೆ ಇಟ್ಟ ಕ್ಷಣವೇ ಜಾರ್ತದ. ಒಮ್ಮೆ ಜಾರಿ ಬಿದ್ದ ಏಳೋದು ಬಹಳ ಕಷ್ಟ. ಬರೇ ಒಂದು ಕಲ್ಲಿಲ್ಲ, ಆರು ಕಲ್ಲ. ಕಾಮ ಹಾವಸೆ, ಕ್ರೋಧ ಹಾವಸೆ, ಲೋಭ ಹಾವಸೆ, ಮದ ಮತ್ಸರವೇನದಾವಲ್ಲ, ಇವು ಹಾವಸೆಯ ಗಲ್ಲುಗಳು. ಒಂದೊಂದರ ಮೇಲೆ ರಾಮಾಯಣ ಆಗುವಾಗ ಆರುದ್ರ ಮೇಲೆ ಏನಾಗಬೇಡ ಹೇ. ಆಗಿಲ್ಲೇನು? ರಾವಣೇನು ಸಾಮಾನ್ಯ ವ್ಯಕ್ತಿ ಏನು ಹೇಳಿ? ಮಹಾತಪಸ್ವಿ ರಾವಣ, ವಿಜ್ಞಾನಿ ರಾವಣ, ಆತ ಅದ್ಭುತ ಜ್ಞಾನಿ ಮನುಷ್ಯ, ಬಹಳ ದೊಡ್ಡ ವಿದ್ವಾಂಸ. ಎಂಥ ಸುಂದರವಾದ ಶ್ರೀಲಂಕೆಯನ್ನ ನಿರ್ಮಾಣ ಮಾಡಿದ. ಲಂಕೆ ಅಂದ್ರೆ ಭೂಲೋಕದ ಸ್ವರ್ಗ ಅನ್ನಿಸ್ತಿತ್ತು ಅಂಥ ಲಂಕೆ ಹಂಗ ನಿರ್ಮಾಣ ಮಾಡಿದ. ಆದರೆ ಸ್ವಲ್ಪ ಜಾರ್ತಷ್ಟೆ, ಬಹಳೊತ್ತು ಜಾರಿಲ್ಲ, ಸ್ವಲ್ಪ ಹೀಗ ನೋಡ್ದ ಕಾಲ್ ಜಾರ್ತ್.
ಕಾಲ್ ಜಾರ್ತ್, ಬಿದ್ದ ರಾಮಾಯಣ ಆಯ್ತು, ಶ್ರೀಲಂಕಾ ಸುಟ್ಟು ಹೋಯ್ತು, ಮಕ್ಕಳು ಸತ್ರು, ಲಕ್ಷಾಂತರ ಜನ ಪ್ರಾಣ ಬಿಟ್ಟರು, ಹೋಯ್ತು, ವೈಭವ ಹೋಯ್ತು. ಎಷ್ಟದ್ದು ಒಂದು ಕ್ಷಣದ ಜಾರಿಕೆ. ಹಾಗ ಜೀವನ ಅದ. ನಾವು ಸ್ವಲ್ಪ ನೋಡೋದು ಒಂದು ಕ್ಷಣ ಕ್ಷಣ ನಾವು ಜಾರೋ ಸಾಧ್ಯತೆ ಅದ. ಕತ್ತಲಿದ್ರೆ ಹೆಚ್ಚು ಜಾರ್ತದ, ಗೊತ್ತಾಗೋದಿಲ್ಲ, ಬೀಳ್ತೇವೆ. ಕೈಯೊಳಗೊಂದು ಬಡಿಗಿರಬೇಕು, ಇನ್ನೊಂದು ಗುರು ಮಾರ್ಗದರ್ಶಕ, ತೋರಿಸುವವ. ಆತನ ಮಾತುಗಳಲ್ಲಿ ಕತ್ತಲೆಯನ್ನು ಕಳೆಯುವ ಬೆಳಕಾಗಿರ್ತದೆ. ಅದಕ್ಕೆ ಕಾರಣ ಗುರುವಿನ ಅನುಭೂತಿ. ತನ್ನ ಬದುಕನ್ನೆಲ್ಲ ಸತ್ಯಕ್ಕಾಗಿ, ಶಾಂತಿಗಾಗಿ ಮೀಸಲಾಗಿಟ್ಟಂಥ ಮಹಾನುಭಾವ ಗುರು. ಅವನಿಗೆ ಯಾವ ಜಾತಿ, ಮತ, ಪಂಥ ಯಾವುದು ಇಲ್ಲ. ಗುರು ಅಂದರೆ ಒಂದು ಬಗೆಯ ಬೆಳಕಷ್ಟೆ. ಬೆಳಕಿಗೆ ಯಾವ ದೇಶ, ಭಾಷೆ, ಜಾತಿ, ಮತ ಇರ್ತದೆ. ಬೆಳಕ ಬೆಳಕ ಅಷ್ಟೆ. ಬೆಳಕಿನಲ್ಲಿ ಇದು ಶುದ್ಧವಾದ ಬೆಳಕ, ಇದು ಅಶುದ್ಧವಾದ ಬೆಳಕ, ಇದು ನಮ್ಮ ಬೆಳಕ, ಇದು ನಿಮ್ಮ ಬೆಳಕ ಅಂತೂ ಎಲ್ಲದ ಬೆಳಕ ಇದು ಬೆಳಕ. ಬಡವರ ಮನೆಯೊಳಗಿದ್ದರೂ ಬೆಳಕ, ಶ್ರೀಮಂತರ ಮನೆಯೊಳಗಿದ್ದರೂ ಬೆಳಕ. ಬಡವರ ಮನೆಯ ಬೆಳಕ ಬಡ ಬಡವರದು, ಬಡತನದ ಬೆಳಕ. ಶ್ರೀಮಂತರ ಮನೆಯ ಬೆಳಕ ಬಹಳ ಅದ್ಭುತ. ಹೀಗೇನಾದರೂ ಇದೆಯೇನು? Light is light, whether it is in a cottage or a palace.
ದೀಪ ದೀಪ, ಬೆಳಕ ಬೆಳಕ ಎಲ್ಲಿದ್ರೇನು? ಹಾಗ ಒಬ್ಬ ಗುರು ಎಲ್ಲಿದ್ರೇನು? ಆತ ಬಡವನೋ ಶ್ರೀಮಂತನೋ, ಆತ ನಮ್ಮ ದೇಶದವನೋ ಹೊರದೇಶದವನು, ಪ್ರಶ್ನೆ ಇಲ್ಲ. ಗುರು ಅಂದ್ರೆ ಬೆಳಕಷ್ಟೆ, ಜ್ಞಾನದ ಬೆಳಕು. ಅಂಥ ಗುರು ಜಗತ್ತಿನಲ್ಲಿ ಅತ್ಯಂತ ಪೂಜ್ಯ. ಬೆಳಕಿನಷ್ಟು ಪೂಜ್ಯ ಯಾವುದು? ಅದು ಇಲ್ಲ, ಜಗತ್ತೆಲ್ಲ ಕತ್ತಲಲ್ಲಿ ಮುಳುಗಿ ಹೋಗ್ತದೆ. ಆದ್ದರಿಂದ ಬೆಳಕಿಗೆ ಅಷ್ಟು ಕಿಮ್ಮತ್. ಹಾಗೆ ಗುರು ಬೆಳಕ, ಜ್ಞಾನದ ಬೆಳಕ, ಅವನಿಗೆ ಅಷ್ಟು ಕಿಮ್ಮತ್ತ, ಗೌರವ. ಎಷ್ಟು ಗೌರವಿಸಿದರು ಭಾರತೀಯರು ಮತ್ತು ಪಾಶ್ಚಿಮಾತ್ಯರು ಅಥವಾ ಪೌರ್ವಾತ್ಯರು ಅಂದರೆ ಅವನನ್ನ ವರ್ಣಿಸಿದರು. ಎಷ್ಟು ಚೆನ್ನಾಗಿ ವರ್ಣಿಸಿದರು ಅಂದರೆ, ಗುರು ಅಂದರೆ ಸಾಕ್ಷಾತ್ ಬ್ರಹ್ಮ ವಿಷ್ಣು, ಏನು ಅಲ್ಲಿಲ್ಲ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ. ಏನು ವರ್ಣ ಮಾಡ್ತಾರೆ. ಭಗವಂತನಿಗೆ ಎಷ್ಟು ಮಹತ್ವವೋ ಗುರುವಿಗೂ ಅಷ್ಟೇ ಮಹತ್ವ ಅಂತ ಭಾರತೀಯ ತತ್ವಜ್ಞಾನಿಗಳು ಬಣ್ಣಿಸಿದರು. ಅಷ್ಟು ಬೆಲೆ ಯಾಕೆ? ಒಂದೇ ಕಾರಣ, ಅವನಲ್ಲಿ ಜ್ಞಾನ ಆದ, ಜ್ಞಾನದ ದೀಪ ಉರಿತ ಆದ, ಆದ್ದರಿಂದ ಅದು ಶ್ರೇಷ್ಠಾತ ಶ್ರೇಷ್ಠ.